ಬೆಂಗಳೂರಲ್ಲಿ ನಡೆದಿರೋ ಕೊಲೆ ಅಂತೂ ತುಂಬಾನೇ ಭಯಾನಕ. ಸ್ನೇಹಿತೆಯ ಪಕ್ಕದಲ್ಲೇ ಮಲಗಿದ್ದ ಹೆಂಡತಿಯನ್ನ ಗಂಡನೊಬ್ಬ ಸೈಲೆಂಟ್ ಆಗಿ ಕತ್ತು ಕೊಯ್ದು ಕೊಂದಿದ್ದಾನೆ. ಪಕ್ಕದಲ್ಲೇ ಮಲಗಿದ್ದ ಸ್ನೇಹಿತೆಗೂ ಈ ಕೊಲೆ ಗೊತ್ತೇ ಆಗಿಲ್ಲ. ಆ ಭಯಾನಕ ಕೊಲೆ ಆಗಿದ್ದು ಹೇಗೆ, ಹೆಂಡತಿ ಹತ್ಯೆಗೆ ಕಾರಣ ಏನು ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಬೆಂಗಳೂರಿನ ಕೆಂಗೇರಿಯ ವಿಶ್ವೇಶ್ವರಯ್ಯ ಲೇಔಟ್ನಲ್ಲಿ ಪತಿಯೇ ಪತ್ನಿಯನ್ನ ಕೊಂದು ಮುಗಿಸಿದ್ದಾನೆ. ಕೊಲೆಯಾದ ಮಹಿಳೆಯ ಹೆಸರು ಇಪ್ಪತ್ತೆಂಟು ವರ್ಷದ ನವ್ಯಶ್ರೀ. ಕೊಲೆ ಮಾಡಿದವ ಕಿರಣ್. ಆರೋಪಿ ಕಿರಣ್ ಹಾಗೂ ಶಿವಮೊಗ್ಗ ಮೂಲದ ನವ್ಯಶ್ರೀ ಮೂರು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ರು. ಆದ್ರೆ ಗಂಡ ಕಿರಣ್ ಕುಡುಕನಾಗಿದ್ದ. ದಿನನಿತ್ಯ ಮನೆಯಲ್ಲಿ ಇಬ್ಬರ ಮಧ್ಯೆ ಗಲಾಟೆ ಇದ್ದೇ ಇರ್ತಿತ್ತು. ಪತಿ ಕಿರಣ್ಗೆ ಪತ್ನಿ ನವ್ಯಶ್ರೀ ಮೇಲೆ ಯಾವಾಗ್ಲೂ ಅನುಮಾನ. ಇಂತಹ ಅನುಮಾನದ ಭೂತವನ್ನ ಮೈ ಮೇಲೆ ಹೊತ್ತಿಸಿಕೊಂಡಿದ್ದ ಕಿರಣ್ ಪ್ರತಿದಿನ ಕಿರಿಕ್ ತೆಗೆದು ಪತ್ನಿ ಜೊತೆ ಗಲಾಟೆ ಮಾಡ್ತಿದ್ದ. ಹೊಡೆದು ಬಡೆದು ಹಿಂಸೆ ಕೊಡ್ತಿದ್ನಂತೆ. ತನಗಾದ ಹಿಂಸೆಯ ಬಗ್ಗೆ ನವ್ಯಶ್ರೀ ಆಕೆಯ ಗೆಳತಿ ಐಶ್ವರ್ಯಗೆ ಎಲ್ಲವನ್ನ ಹೇಳಿಕೊಳ್ತಿದ್ಲು. ನಿನ್ನೆ ಕೂಡ ಮನೆಯಲ್ಲಿ ಇದೇ ರೀತಿ ಗಲಾಟೆ ಆಗಿದೆ. ನವ್ಯಶ್ರೀ ತನ್ನ ಗೆಳತಿ ಐಶ್ವರ್ಯಗೆ ಹೇಳಿಕೊಂಡು ಕಣ್ಣೀರ್ ಹಾಕಿದ್ದಾಳೆ. ಮನೆಯಲ್ಲಿ ಸೇಫ್ ಅಂತ ಅನಿಸ್ತಾ ಇಲ್ಲ, ಯಾವ ಟೈಮ್ನಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು, ಪ್ಲೀಸ್ ಮನೆಗೆ ಬಾ ಅಂತ ಹೇಳಿಕೊಂಡಿದ್ಲು. ಅದರಂತೆ ಐಶ್ವರ್ಯ ಹಾಗೂ ಆಕೆಯ ಸ್ನೇಹಿತ ಅನಿಲ್ ಎಂಬಾತ ರಾಜರಾಜೇಶ್ವರಿ ನಗರಕ್ಕೆ ನವ್ಯಶ್ರೀಯನ್ನ ಕರೆಸಿಕೊಂಡು ಸಮಾಧಾನ ಮಾಡಿದ್ರು. ಗಂಡನಿಂದ ಆಗ್ತಿರೋ ದೌರ್ಜನ್ಯದ ಬಗ್ಗೆ ಪೊಲೀಸರಿಗೆ ದೂರು ಕೊಡುವಂತೆಯೂ ಇಬ್ಬರು ಸ್ನೇಹಿತರು ಸೂಚಿಸಿದ್ರು. ಇದಾದ ಬಳಿಕ ಐಶ್ವರ್ಯರನ್ನ ಕರೆದುಕೊಂಡು ನವ್ಯಶ್ರೀ ತನ್ನ ಮನೆಗೆ ಕರೆದುಕೊಂಡು ಬಂದಿದ್ಲು. ಈ ವೇಳೆ ನವ್ಯಶ್ರೀ ಪತಿ ಕಿರಣ್ ಮದ್ಯಪಾನ ಮಾಡಿ ಬೇರೊಂದು ರೂಮ್ನಲ್ಲಿ ಮಲಗಿದ್ದ. ನವ್ಯಶ್ರೀ ಹಾಗೂ ಸ್ನೇಹಿತೆ ಐಶ್ವರ್ಯ ಬೇರೊಂದು ರೂಮ್ನಲ್ಲಿ ಮಲಗಿದ್ರು. ಆದ್ರೆ ಇಲ್ಲೇ ಒಂದು ಅಚ್ಚರಿಯ ಘಟನೆ ನಡೆದಿದೆ. ಪತ್ನಿ ನವ್ಯಶ್ರೀ ಹಾಗೂ ಆಕೆಯ ಸ್ನೇಹಿತೆ ಐಶ್ವರ್ಯ ಮಲಗಿದ್ದ ರೂಮ್ಗೆ ಆರೋಪಿ ಕಿರಣ್ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ಈ ವೇಳೆ ಚೂರಿಯೊಂದನ್ನ ತೆಗೆದುಕೊಂಡು ಒಂದೇ ಬಾರಿಗೆ ಪತ್ನಿ ನವ್ಯಶ್ರೀ ಕುತ್ತಿಗೆಯನ್ನ ಕೊಯ್ದಿದ್ದಾನೆ. ಒಂದಿಷ್ಟು ಅಲುಗಾಡದೆಯೇ ಪತ್ನಿ ಅಲ್ಲೇ ಜೀವ ಬಿಟ್ಟಿದ್ದಾಳೆ. ಇಷ್ಟಾದ್ರೂ ಪಕ್ಕದಲ್ಲೇ ಮಲಗಿದ್ದ ಐಶ್ವರ್ಯಗೆ ಮಾತ್ರ ಗೊತ್ತೇ ಆಗಿಲ್ಲ. ನವ್ಯಶ್ರೀ ಏನೋ ಹಾಸಿಗೆಯಲ್ಲೇ ಜೀವ ಬಿಟ್ಲು, ಆದ್ರೆ ರಕ್ತ ಹಾಸಿಗೆ ಪೂರ್ತಿ ಹರಿದು ಒದ್ದೆ ಆಗಿದೆ. ಬೆಳಗಿನ ಜಾವದ ಹೊತ್ತಿಗೆ ಸ್ನೇಹಿತೆ ಐಶ್ವರ್ಯಗೆ ಹಾಸಿಗೆ ತೇವ ಆಗಿರೋದು ಅನುಭವಕ್ಕೆ ಬಂದು ಎಚ್ಚರವಾಗಿದೆ. ಎದ್ದು ಕಣ್ಣು ಬಿಟ್ಟು ನೋಡಿದ್ರೆ ಪಕ್ಕದಲ್ಲಿ ಸ್ನೇಹಿತೆಯ ಶವ ಬಿದ್ದಿತ್ತು. ಹಾಸಿಗೆ ಪೂರ್ತಿ ರಕ್ತಸಿಕ್ತವಾಗಿತ್ತು. ಈ ಭೀಕರ ಕೊಲೆ ನೋಡಿ ಐಶ್ವರ್ಯ ಬೆಚ್ಚಿ ಬಿದ್ದಿದ್ದಾಳೆ. ಕೂಡಲೇ ಈ ಕೊಲೆ ಬಗ್ಗೆ ಕೆಂಗೇರಿ ಪೊಲೀಸರಿಗೆ ಮುಟ್ಟಿಸಿದ್ರು. ಸ್ಥಳಕ್ಕೆ ಬಂದು ಪರಿಶೀಲಿಸಿದ ಪೊಲೀಸರು ಆರೋಪಿ ಕಿರಣ್ನನ್ನ ಬಂಧಿಸಿ ಕರೆದೊಯ್ದಿದ್ದಾರೆ. ಅಂದಹಾಗೆ ಹಂತಕ ಕಿರಣ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರೆ ಮೃತ ನವ್ಯಶ್ರೀ ಡ್ಯಾನ್ಸ್ ಟ್ರೈನರ್ ಆಗಿದ್ರು.
ಲವ್ ಮಾಡಿ ಮದ್ವೆ ಆದ್ಮೇಲೂ ಪತ್ನಿ ಮೇಲಿನ ಅನುಮಾನ ಕೊಲೆ ಹಂತಕ್ಕೂ ಹೋಗಿದೆ. ಪತ್ನಿ ಆಕೆಯ ಗೆಳತಿ ಜೊತೆ ಮಲಗಿದ್ದಾಗಲೇ ಆರೋಪಿ ಹೋಗಿ ಸೈಲೆಂಟ್ ಆಗಿ ಕೊಲೆ ಮಾಡಿ ಬಂದಿರೋದು ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಿದೆ.